ಸಿಗಂದೂರು ಬ್ರಿಡ್ಜ್ದು ಒಂದು ಕತೆ. ನೈನ್ಟೀನ್ ಏಯ್ಟಿ ಫೈವ್ ಈ ನೈನ್ಟೀನ್ ಏಯ್ಟಿ ಫೈವ್ನಲ್ಲಿ ನಾನು ಫಸ್ಟ್ ಎಮ್ ಎಲ್ ಎ ಆಗಿದ್ದೆ. ಅಲ್ಲಿ ತುಮುರಿ ಅಂತ ಒಂದು ವಿಲೇಜ್ ಇದೆ, ಅಲ್ಲಿ ಆ ನದಿ ನೀರಿನಲ್ಲಿ. ಶ್ರೀಧರ್ ಅಂತ ನನ್ನ ಫ್ರೆಂಡ್ ಅವರು ಮದುವೆಗೆ ಹೋದೆ. ಸಾಯಂಕಾಲ ಲಾಂಚಲ್ಲಿ ಹೋಗಿ ಪುನಃ ಬರೋಂಗಿಲ್ಲ, ನೆಕ್ಸ್ಟ್ ಬರ್ಬೇಕು, ಅಲ್ಲೇ ಉಳ್ಕೊಂಡಿದ್ದೆ. ಆವಾಗ ನೋಡಿದ್ದೆ ಲಾಂಚಲ್ಲಿ ಈ ಥರ ಹೋಗೋ ಜನ ಇಲ್ಲ. ನನಗೆ ಗೊತ್ತಿಲ್ಲ ಪಿ ಡಬ್ಲ್ಯೂ ಡಿ ಮಿನಿಸ್ಟರ್ ಆಗ್ತೀನಿ ಮಿನಿಸ್ಟರ್ ಆಗ್ತೀನಿ ಅಂತ. ಆಮೇಲೆ ನನಗೆ ಪಿ ಡಬ್ಲ್ಯೂ ಡಿ ಮಿನಿಸ್ಟರ್ ಆಗಂತ ಅವಕಾಶ ಸಿಕ್ತು ಇಪ್ಪ ಹದಿಮೂರು ಅದರಲ್ಲಿ. ನಾನು ಪಿ ಡಬ್ಲ್ಯೂ ಡಿ ಮಿನಿಸ್ಟರ್ ಆದಾಗ ಎರಡು ಸಾವಿರದ ಹದಿಮೂರರಲ್ಲಿ ಅಲ್ಲಿಯ ಜನರಿಗೆ ಅದರ ಸಂಕಷ್ಟ ನೋಕ್ಕೆ ಪರಿಹಾರ ಆಗ್ಬೇಕಾದ್ರೆ ಒಂದು bridge ಆಗಬೇಕು ಅಂತ ನನ್ನ ತಲೆ ಒಳಗಡೆ ಇತ್ತು. ಆವಾಗ ನಮ್ಮ K R D C L M D Krishna Reddy ಇದ್ದರು. Karnataka Road Development Corporation Limited ಅಲ್ಲಿ ಇದ್ದರು ಕೃಷ್ಣಾರೆಡ್ಡಿ. ಅವರು ಕರೆದು ಒಂದು bridge ಮಾಡಬೇಕು, ಇಲ್ಲಿ ಜನಗಳಿಗೆ ಕಷ್ಟ ಆಗುತ್ತೆ, ರಾತ್ರಿ ಹೋದರೆ ಪುನಃ ವಾಪಸ್ ಬರೋದು ಅಂತೇಳಿ ಬ ಸುಮ್ಮನೆ ಚರ್ಚೆ ಮಾಡಿದ್ವಿ. ಅಷ್ಟರಲ್ಲಿ ನಾವು ಒಂದು ಡಿ ಪಿ ಆರ್ಗೆ ನಾವು two thousand thirteen all documents and decisions are available in the government. Two thousand ತರ್ಟೀನಲ್ಲಿ ಒಂದು ಡಿ ಪಿ ಆರ್ ಮಾಡಿದ್ವು ಸಿಗಂದೂರು ಬ್ರಿಡ್ಜ್ಗೆ, ಲೈನ್ ಎಸ್ಟಿಮೇಟ್ ಮಾಡಿದ್ವು. ಯಡಿಯೂರಪ್ಪ ಅವರು ಮುಖ್ಯಮಂತ್ರಿಯಾಗಿ ಅವರು ಇಳಿದಿದ್ರು. ಅವರು ಫೋನ್ ಫೋನ್ ಮಾಡಿದ್ರು ನನಗೆ. ಅವ್ರು ಮಾಡಿ ನನಗೆ ಪ್ರೀತಿಯಿಂದ, ಮಾದೇವಣ್ಣ ನಮ್ಮ bridge ಮಾಡಿಕೊಡಪ್ಪ ಇದು ನಂದ. ನಾನು ಖುಷಿಗೆ ನೀವೇ ಮುಖ್ಯಮಂತ್ರಿ ಆಗಿದ್ರೆ ಮಾಡ್ಬೇಕಲ್ವ ನೀವು ಅಂದೆ. ಏನು ಮಾಡಪ್ಪ ನೀನು ಸಿದ್ದರಾಮಯ್ಯ ಮನಸ್ಸು ಮಾಡಿದ್ರೆ ಕೆಲಸ ಎಷ್ಟೊತ್ತು ಮಾಡ್ತೀರಿ ಅಂತ ಅಷ್ಟೇ ಪ್ರೀತಿಯಿಂದ ಹೇಳಿದ್ರು. ಆಯಿತು, ನಾ ಪ್ರಯತ್ನ ಮಾಡ್ತೀನಿ ಅಂತ ಹೇಳಿದೆ. ಆಮೇಲೆ ನಮ್ಮ ಕಾಗೋಡು ತಿಮ್ಮಪ್ಪನವರು ಸ್ಪೀಕರ್ ಆಗಿದ್ದರು. ಅವರು ಕೂಡ ಮಾದೇವಪ್ಪ ನಿನ್ನ ಹೆಸರು ನಿನ್ನ ಅವಧಿಯಲ್ಲಿ ಇದೊಂದು bridge ಮಾಡಿಕೊಟ್ಬಿಡಪ್ಪ ನಮಗೆ ಅಂತ ಹೇಳಿದ್ರು. ಸೊ ಆವಾಗ ಡಿ ಪಿ ಆರ್ ಮಾಡಿ, ಡಿ ಪಿ ಆರ್ ಮಾಡೋಕ್ಕೆ ದುಡ್ಡು ಸ್ಟೇಟ್ ಗೌರ್ಮೆಂಟ್ ಕೊಟ್ಟು ಕೆ ಆರ್ ಡಿ ಸಿ ಎಲ್ಲಿಂದ. ಅದಾದಮೇಲೆ ಲೈನ್ ಎಸ್ಟಿಮೇಟ್ ಮಾಡಿ ಫೈನಲ್ ಮಾಡಿ, ನಾನು ಗಡ್ಕರಿ ಅವರು ಆವಾಗ ಸರ್ಫೇಸ್ ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಆಗಿದ್ರು, ಈಗಲೂ ಇದ್ದಾರೆ. ನಾನು ಅವ್ರಿಗೇನು ಮನವಿ ಮಾಡಿದೆ ಅಂದರೆ, ಸಾಗರಮಾಲಾ ಅಂತ ಅಂತ ಒಂದು ಪ್ರೋಗ್ರಾಮ್ ಇತ್ತು. ನೀರು, ನದಿ, ಇಲ್ಲಿನೇ ರಸ್ತೆಗಳನ್ನು ಮಾಡೋದು, ಸೊ ಅವ್ರ ಸಾರಿಗೆ ಸಂಪರ್ಕ ಮಾಡೋದು. ಆ ಸಾಗರಮಾಲಾ ಯೋಜನೆ ಕೆಳಗಡೆ ಈ ಪ್ರಾಜೆಕ್ಟನ್ನು ಮಾಡಿ ನಮಗೆ ದ ಹಣ ಸಹಾಯ ಮಾಡಿ ಅಂತ ಕೇಳಿದೆ ಅಂಡರ್ ಸಾಗರಮಾಲಾ. ಅವ್ರು ಕೇಳಿದ ಮೇಲೆ ಆಯಿತು ಅದನ್ನು ಮಾಡೋಣ ಅಂತ ಹೇಳಿ ಹೇಳಿದರು. ಆಮೇಲೆ ಇದು ಹೆಚ್ಚು ಹಣ ಆಗುತ್ತೆ ಅಂತ ಎರಡು kilometre two point four four kilometre length, ಅದು ಸುಮಾರು ನಾನ್ನೂರು ಎಂಬತ್ತರಿಂದ ಐನೂರ ಇಪ್ಪತ್ತು ಕೋಟಿ ರೂಪಾಯಿ ಖರ್ಚಾಗುತ್ತೆ. ಅದಕ್ಕೆ ಹೆಚ್ಚು ದುಡ್ಡಾಗುತ್ತೆ ಬ್ರಿಡ್ಜ್ಗೆ ಅಂತೇಳಿ ನಾನು ಅವ್ರಿಗೆ ನ್ಯಾಷನಲ್ ಹೈವೇಗೆ ತಗೊಂಡು ಮಾಡಿಕೊಡಿ ಅಂತ ಮನವಿ ಮಾಡಿದ್ದೆ. ಅದ್ರ ಜೊತೆಗೆ ಯಡಿಯೂರಪ್ಪನವರು ಅವರು ಹೇಳಿದ್ದಾರೆ ಅಂತ ಅನ್ಕೋತೀನಿ ನ್ಯಾಷನಲ್ ಹೈವೇ ಮಾಡಿ ಅಂತ. ಸೊ ನಮಗೆ ಆ ಆ ಭಾಗದ ಜನರ ಸಂಕಷ್ಟ ಕಡಿಮೆ ಮಾಡಬೇಕು, ನಿವಾರಿಸಬೇಕು ಅಂತೇಳಿ ಆ ಕಾಳಜಿ ಬದ್ಧತೆ ಇದ್ದದ್ದು ನಮಗೆ. ಅದಕ್ಕೆ ನಾವು ಡಿ ಪಿ ಆರ್ ಮಾಡಿದ್ವಿ, ಲೈನ್ ಎಷ್ಟು ಮಾಡಿದ್ವಿ, ಸಾಗರಮಾಲ ತಗೊಳ್ಳಿ ಅಂತ ಹೇಳಿದ್ವಿ, ನ್ಯಾಷನಲ್ ಹೈವೇ ಮಾಡಿದ್ವಿ. ಇದಾದಮೇಲೆ ಸಂಪೂರ್ಣ ಆಯಿತು, ಅದು ನ್ಯಾಷನಲ್ ಹೈವೇ ತಗೊಂಡು ಮಾಡಿದ್ದಾರೆ. It's fine. State ಗೌರ್ಮೆಂಟ್ದು vision ಅದು, ಸ್ಟೇಟ್ ಗೌರ್ಮೆಂಟ್ ಥಿಂಕಿಂಗ್.
ಆ ಭಾಗ ಜನರಿಗೆ ಸಂಪರ್ಕನ ಕಲ್ಪಿಸ್ಕೊಡ್ಬೇಕು ಅನ್ನೋದು. ಸ್ಟೇಟು ಸೆಂಟ್ರ್ ಅನ್ನೋ ವ್ಯತ್ಯಾಸ ಇಲ್ಲದೆ we are in a parliamentary democracy, parliamentary system of ಡೆಮೋಕ್ರಸಿಲಿ ಇದ್ದೀವಲ್ವಾ, ಇಬ್ಬರು ಸಮನ್ವಯತೆಯಿಂದ ಅಭಿವೃದ್ಧಿಗೆ ಹೋಗ್ಬೇಕು. It's not a fight between the two parties or the two different party government. Both of us should go together. That's what the parliamentary democracy expects.
ಪ್ರಶ್ನೆ ಸಮನ್ವಯತೆ ಆಯ್ತಾ ಅಂತ ನಾನು.
ಅದೇ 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 ಅದಕ್ಕೇ ಅವ್ರು ಏನು ಮಾಡಬೇಕಾಯ್ತು, ಚೀಫ್ ಸೆಕ್ರೆಟರಿಗೆ ಪತ್ರ ಬರೆದು ಮುಖ್ಯಮಂತ್ರಿಗಳ ಸಮಯ ತಗೊಂಡು ನಿಗದಿ ಮಾಡಿ ಇಬ್ಬರು ಹೋಗಿ ಸಂತೋಷದಿಂದ ನಾವು ಮಾಡಿದ್ದೀವಿ ಮತ್ತು ರಾಷ್ಟ್ರೀಯ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಸೇರಿ ಅಂತ ಹೇಳಿದರೆ ಮೆರುಗು ಬರ್ತಾಯಿತ್ತು. ಆದರೆ ಪಾರ್ಲಿಮೆಂಟ್ರಿ ಡೆಮಾಕ್ರಸಿಲಿ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರಕ್ಕೆ ಗಮನಕ್ಕೆ ತರದೆ ಒಂದು ಶಿಷ್ಟಾಚಾರ ಪಾಲನೆ ಮಾಡಿರೋದು it is not a healthy practice in parliamentary democracy.
ನಂತರ ಬೆಂಗಳೂರು ಮೈಸೂರು ಹೈವೇ ಥರ ಆಗೋಯ್ತನ.
ಹೆಚ್ಚು ಕಡಿಮೆ ಹಾಗೆ ಆಯಿತು, ನಾ ಮಾಡಿದೆ ನಾ ಮಾಡಿದೆ ಅಂತ. ನಾನು I have never said I have done it, but it is my efforts only.
ಅಲ್ಲ, ಮುಂದಿನ ಕಾರ್ಯಕ್ರಮಗಳಿಗೆ ಕೇಂದ್ರಕ್ಕೆ ಏನು ರಿಕ್ವೆಸ್ಟ್ ಮಾಡ್ತಾರೆ?
ಅವರು ಮಾಡಬೇಕಲ್ಲ, ಅವರು ಪಾಲನೆ ಮಾಡಬೇಕು, ಕಾನ್ಸ್ಟಿಟ್ಯೂಷನ್ ಅಪ್ಹೋಲ್ಡ್ ಮಾಡಬೇಕಲ್ಲ.
ಸಾಕಷ್ಟು ಕಾರ್ಯಕ್ರಮಗಳಿವೆ.
ಅದನ್ನೇ ಬಿಟ್ಬಿಟ್ಟು ಹೊರಟ್ರೆ ಡೆಮೋಕ್ರಸಿ ಹೆಂಗಿರುತ್ತೆ?
ಅಲ್ಲ, ರಾಜ್ಯ ಬಿಜೆಪಿ ನಾಯಕರ ಒತ್ತಡ ಏನಾರು ಇತ್ತ ಈ ವಿಚಾರವಾಗಿ?
ಡೆಫಿನೆಟಾಗಿ ಒತ್ತಡ ಮಾಡಿ ಮಾಡೋದು ಸರಿ ಇಲ್ಲ, ಎಲ್ಲ ಜೊತೆಗೆ ಹೋಗ್ಬೇಕಲ್ಲ.
ಅಲ್ಲ, ಇತ್ತ ಅಂತ.
ಡೆಫಿನೆಟ್ ಒತ್ತಡದಿಂದ ಆಗಿರೋದು ಅಂತ ಅನಿಸಿದೆ ಇದೆಲ್ಲ ನೋಡಿದಾಗ.